ಒಂದು ದಿವಸ ನಾನು ಉಪಾಧ್ಯಕ್ಷರಾಗಿದ್ದೇನೆ. ಅದರ ಕಾರಣ ನನಗೆ ಮತ ಕೊಟ್ಟಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ಹೃದಯ ಪೂರ್ತಿಕ ಅವ್ರಿಗೆ ಅಭಿನಂದನೆಗಳನ್ನು ಹೇಳುತ್ತೇನೆ. ಅವರು ಎಲ್ಲ ನನ್ನ ಬೆನ್ನ ಬಾಗಿಲಲ್ಲಿ ನಿಂತ್ಕೊಂಡು ನಮ್ಮ ಬೇರೆ ಪಕ್ಷದಲ್ಲಿ ಆಗಿರ್ಬೋದು, ನಮ್ಮ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸದಾಮಣ್ಣವರು ಇದನ್ನ ವಹಿಸ್ಕೊಂಡು ಮಾಡಿದ್ರು. ಅವ್ರಿಗೆ ನಾನು ಯಾವಾಗೂ ಚಿರಋಣಿಯಾಗಿರ್ತೇನೆ. ಹಾಗೆ ಇನ್ನೂ ಕೆಲವು ಜನಗಳು ಅವರು ಪಾಪ ಅವ್ರ ಹೆಸರು ಹೇಳಬಾರ್ದು, ಅವರು ಒಳ್ಳೆ ನನ್ನ ಬೆನ್ನಿಗೆ ನಿಂತ್ಕೊಂಡು ಆಮೇಲೆ ನಮ್ಮ ಸದಸ್ಯರುಗಳು ನನಗೆ ಒಂಬತ್ತ ಕ್ಲೀನಾಗಿ ಎಲ್ಲ ವೋಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ನನ್ನ ಮಾತು ಜೈ ಭಾರತ್, ಜೈ ಕಾಂಗ್ರೆಸ್.
ಏನು ಉಪಾಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು, ಆ ಸ್ಥಾನಕ್ಕೆ ನಮ್ಮ ಕಾಂಗ್ರೆಸ್ ಪಾರ್ಟಿ ವತಿಯಿಂದ SM ಶ್ರೀನಿವಾಸನ್ನ ಅಭ್ಯರ್ಥಿಯಾಗಿ ಮಾಡಿದ್ವಿ.
ಎಲ್ಲ ನಮ್ಮ ಸದಸ್ಯರುಗಳೆಲ್ಲ ಒಗ್ಗೂಡಿ ಒಳ್ಳೆಯ ಅಭ್ಯರ್ಥಿಯನ್ನು ಮಾಡಿದ್ದೇವೆ. ಅವರಿಗೆ ಇವತ್ತು ಎಲ್ಲರ ಈ ಪಂಚಾಯತಿನಲ್ಲಿ 20 ಸದಸ್ಯರ ಬೆಂಬಲದೊಂದಿಗೆ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಮೊದಲಿಗೆ ಕೃತಜ್ಞತೆಗಳನ್ನು ಹೇಳ್ತೀನಿ, ಅಭಿನಂದನೆಗಳಿಗೆ ಕೊಡ್ತೇನೆ. ಹೊಂದಾಣಿಕೆ ಮಾಡಿಕೊಂಡು JDS BJP ಹೊಂದಾಣಿಕೆ ಮಾಡಿಕೊಂಡು ಚುಕ್ಕಾಣಿ ಹಿಡಿದಂಥ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಏನು ತೆರವಾದಂಥ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ಪ್ರಬಲವಾದ ಅಭ್ಯರ್ಥಿಯನ್ನು ಹಾಕಬೇಕು ಅಂತ ನಮ್ಮ ಸದಸ್ಯರುಗಳೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಆ ಸಭೆಗೆ ಒಂದು ತೇಜಸ್ಸು ಬಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಎರಡು ಬಾರಿ ಚುನಾವಣೆಯಲ್ಲಿ ನಾವು ಎಡವಿದ್ವಿ. ಆದರೆ ಈ ಮೂರನೇ ಸಾರಿ ಚುನಾವಣೆಯಲ್ಲಿ ನಾವು ಎಡವಿದ್ರೆ ನಮಗೆ ಇಲ್ಲಿ ಉಳಿಗಾಲ ಇರಲ್ಲ ಅಂತ ನಮ್ಮ ಸದಸ್ಯರುಗಳೆಲ್ಲರೂ ಒಗ್ಗೂಡಿ ಇವತ್ತು ನಮ್ಮ ಅಭ್ಯರ್ಥಿಯನ್ನು ಜಯಶೀಲರಾಗಿ ಮಾಡಿದ್ದಾರೆ.
ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಚುನಾವಣೆಯನ್ನ ನಮ್ಮ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದ ತಕ್ಷಣ ನಾವು ಎಚ್ಚೆತ್ತು ಮುಂದಿನ ದಿನಗಳಲ್ಲಿ ಏನೆಲ್ಲ ಕಾರ್ಯತಂತ್ರಗಳನ್ನು ಮಾಡಬೇಕು ಅಂತ ವಿಚಾರ ತಿಳಿದು ಸೂಕ್ತವಾದ ವ್ಯಕ್ತಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಅದರ ಮುಖಾಂತರ ಸಾಕಷ್ಟು ಅಭಿವೃದ್ಧಿಯ ಕಡೆಗೆ ನಾವು ನಡೀಬೇಕು. ಹಾಗಾಗಿ ನಮ್ಮ ಜೊತೆಯಲ್ಲಿ ಸದಸ್ಯರಾದಂಥ ಎಸ್ ಎಂ ಶ್ರೀನಿವಾಸರವರನ್ನ ನಾವು ಉಪಾಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದೇವೆ. ಜೊತೆಯಲ್ಲಿ ನಮ್ಮದು ಸಾಕಷ್ಟು ಅಭಿವೃದ್ಧಿ ಕಡೆಗೆ ನಮ್ಮ ಹೆಜ್ಜೆ ನುಡಿದಂತೆ ನಡೆಯುವಂತಹ ನಮಗೆ ಅಭ್ಯರ್ಥಿ ಬೇಕಾಗಿತ್ತು. ಅದೇ ರೀತಿ ನುಡಿದಂತೆ ನಡೆಯುವಂತಹ ಅಭ್ಯರ್ಥಿಯನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಅತ್ಯುನ್ನತವಾದ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಒಂದು ಹುಮ್ಮಸ್ಸು, ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಕಡೆಗೆ ಹೋಗ್ತೇವೆ.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲರಿಗೂ ಅಭಿನಂದನೆಗಳು ತಿಳಿಸ್ತಾ.
ಹೊಸದಾಗಿ ಸರ್ಜಾಪುರ ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರಿಗೆ ಉತ್ತಮವಾಗಿ ಪಂಚಾಯತಿ ನಡೆಸ್ಕೊಂಡು ಹೋಗೋದಕ್ಕೆ ಅಭಿನಂದನೆಗಳು ಕೋರ್ತಾ,
ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಸೀನಣ್ಣವ್ರನ್ನ ಆಯ್ಕೆ ಮಾಡಿದಂತಹ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತಹ ಎಲ್ಲ ಸ್ನೇಹಿತರಿಗೂ ಅಭಿನಂದನೆಯನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ.
4 ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಕೂತ್ಕೊಳ್ಳೋಕ್ಕೆ ಯಶಸ್ವಿ ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ. ಈ ಸಲ ಉಪಾಧ್ಯಕ್ಷರ ಸ್ಥಾನ ಸಿಕ್ಕಿದ್ದಕ್ಕೆ ನಾವು ಅಭಿನಂದನೆ ಹೇಳುತ್ತೀವಿ.
20 ಓಟ್ ಹಾಕ್ಬೇಕಂದ್ರೆ ನಮ್ಮ ಪಾರ್ಟಿ ಕಾಂಗ್ರೆಸ್ಸಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಣ್ಣವರು MP ಎಲ್ಲ ಸೇರಿ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಿ. ಒಳ್ಳೆ ಕೆಲಸನೂ ಮಾಡ್ತೀರಿ ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀನಿವಾಸ ಅವ್ರ ನೇತೃತ್ವದಲ್ಲಿ.
ಸೀನಣ್ಣ ಉಪಾಧ್ಯಕ್ಷರಾಗಿರೋ ತುಂಬ ಧನ್ಯವಾದಗಳು, ಸಂತೋಷ. ಅದರಿಂದ ನಮ್ಮ ಎಲ್ಲ ಜಯಶೀಲರಾಗಿ ನಮ್ಮ ಸೀನಣ್ಣ ಗೆಲ್ಲಿಸ್ಕೊಂಡು ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಪ್ರಯತ್ನ ಮಾಡ್ತೀವಿ.
ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಸ್ಥಾನ ಖಾಲಿ ಇದ್ದಿದ್ರಿಂದ ಇವತ್ತು ಎಲೆಕ್ಷನ್ ನಡೀತು. ಅದರಲ್ಲಿ ನಮ್ಮ ಪಕ್ಷದಿಂದ SM Srinivas ಅಣ್ಣ ಅವರು ಕಾಂಪೀಟ್ ಮಾಡಿದ್ರು. ನಮಗೆ ಯಶಸ್ವಿಯಾದ ಜಯ, ಭರ್ಜರಿಯಾದಂಥ ಜಯ ಸಿಕ್ಕಿದೆ. ನಾವೆಲ್ಲ ತುಂಬ ಖುಷಿಯಾಗಿದ್ದೀವಿ. ಮತ್ತು ಈ ಏನಿದೆ ಇವಾಗ ಮುಂದಿನ ವರ್ಷದಲ್ಲಿ ನಾವು ತುಂಬ ಅಭಿವೃದ್ಧಿ ಆದಂಥ ಕೆಲಸಗಳನ್ನ ಮಾಡೋದಕ್ಕೆ ಇಷ್ಟಪಡ್ತೀವಿ.
ನಮ್ಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀನಿವಾಸ್ ರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಓಟ್ ಹಾಕಿದ್ದ ಸದಸ್ಯರಿಗೆಲ್ಲರೂ ವಂದನೆಗಳನ್ನು.
SM Srinivas ಅವರಿಗೆ ಗೆದ್ದಿರೋದು ನಮಗೆ ಸಂತೋಷದ ವಿಷಯ. ಅವರಿಗೆ ಅಭಿನಂದನೆಗಳು. ಅವರು ಉತ್ತಮ ರೀತಿಯಲ್ಲಿ ಪಂಚಾಯತಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಅವರಿಗೆ ಆ ದೇವರಲ್ಲಿ ಮನವಿ, ದೇವರು ಒಳ್ಳೆ ಮನಸ್ಸು ಕೊಟ್ಟು ಈ ಪಂಚಾಯತಿಯಲ್ಲಿ ನಮಗೆ ಎಲ್ರಿಗೂ ಅಷ್ಟೇನೆ ಯಾರ್ಯಾರು ಅವರಿಗೆ ಮತ ಚಲಾಯಿಸಿದ್ದಾರೆ ಅವ್ರಿಗೆಲ್ಲನೂ ಒಳ್ಳೆ ಸಹಕಾರದಿಂದ ಒಳ್ಳೊಳ್ಳೆ ಉತ್ತಮವಾದ ಕಾರ್ಯಕಲಾಪಗಳನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಆ ದೇವರು ಅವರಿಗೆ ಕೊಡಲಿ, ಒಳ್ಳೆ ಮನಸ್ಸು ಕೊಡಲಿ ಅಂತೇಳಿ ನನ್ನ ಒಂದು ಅಭಿನಂದನೆಗಳು.
ಹೊಸದಾಗಿ ಆಯ್ಕೆಯಾಗಿರುವ SM Srinivas ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಅವ್ರಿಗೆಲ್ಲ ಶುಭಾಶಯ.
ಜನಗಳಿಗೆ ಒಳ್ಳೇದು ಮಾಡು.